ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾವು ನಮ್ಮ ಮನ್ಯಾಗ ಎಲ್ಲ ಥರದ ಬ್ಯಾಳಿಗಳಿಂದ ನಾನು ಇಡ್ಲಿ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ಯಾವ್ಯಾವ ಬ್ಯಾಳಿಯಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು ರೀ ನೀವು. ಇಲ್ಲಿ ಈ ಥರ ಒಂದು ಬಟ್ಲ ತೊಗೊಂಡು ಈ ಬಟ್ಲಲ್ಲಿ ಒಂದೊಂದು ಫುಲ್ ಒಂದು ಫುಲ್ ಬಟ್ಲಲ್ಲೇ ಹಾಕ್ಕೊಂಡೀನಿ ರೀ ನಾನು. ಇಲ್ಲಿ ಕಡಲೆ ಬೇಳೆ ಹಾಕ್ಕೊಂಡೀನಿ, ಮತ್ತು ತೊಗರಿ ಬೇಳೆ ಹಾಕ್ಕೊಂಡೀನಿ, ಮತ್ತು ಹೆಸ್ರು ಕಾಳು ಇರ್ತಾವಲ್ಲ ಹೆಸ್ರು ಕಾಳು ಹಾಕ್ಕೊಂಡೀನಿ, ಮತ್ತು ಹೆಸ್ರು ಬ್ಯಾಳಿ ಪಾಯಸ ಮಾಡೋವು ಇರ್ತಾವಲ್ಲ ಆ ಥರದ ಹೆಸ್ರು ಬ್ಯಾಳಿ ಹಾಕ್ಕೊಂಡೀನಿ. ಒಂದು ನಾಲ್ಕು ಸ್ಪೂನಿನಷ್ಟು ನಾನಿಲ್ಲಿ ಸಾಬುದಾಣಿ ಹಾಕ್ಕೊಂಡೀನಿ ರೀ. ಸಾಬುದಾಣಿ ಮತ್ತು ಒಂದೂವರೆ ಚಮಚದಷ್ಟು ಸಣ್ಣ ಸ್ಪೂನ್ ಇರ್ತದಲ್ಲ ರೀ, ಅದರಲ್ಲಿಂತ ಒಂದೂವರೆ ಆದಷ್ಟು ಮೆಂತ್ಯದ ಕಾಳು ಹಾಕ್ಕೊಂಡೀನಿ ನೋಡಿರಿ. ಇಷ್ಟೂ ಹಾಕ್ಕೊಂಡೀನಿ ರೀ ನಾನು. ಮತ್ತು ಇದು ಹುರ್ಲಿ ರೀ, ಹುರ್ಲಿ ಅಂತ ಹೇಳ್ತೇವಲ್ಲ ರೀ, ಹುರ್ಲಿ ಕಾಳು ಒಂದೊಂದು ಕಪ್ ಈ ಥರದ ಒಂದು ಕಪ್ ತೊಗೊಂಡು ಇದರಲ್ಲಿ ಒಂದೊಂದು ಕಪ್ಪ ತೊಗೊಂಡು ನೆನೆ ಹಾಕೀನಿ ರೀ. ರಾತ್ರಿಗೆ ನೆನೆ ಹಾಕೀನಿ, ಇದು ಫುಲ್ ನೆಂದಾವ ಇವಾಗ. ಇದು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆಗೆ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ. ಸೂಪರ್ ಆಗ್ತಾವ್ರಿ. ಎಲ್ಲ ಥರ ಬ್ಯಾಳಿಲಿಂತ ನಾವು ಇಡ್ಲಿ ಮಾಡ್ಕೊಂಡೇವು ಅಂದ್ರೆ ತಿನ್ಲಕ್ಕೂ ಟೇಸ್ಟ್ ಆಗ್ತದ. ಇದು ನಾನು ನುಣ್ಣಗೆ ಹರ್ಕೊಂಡು ಯಾವ ರೀತಿ ಮಾಡೋದಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡಿರಿ, ಒಗ್ಗರಣೆಗೆ ಅಂತ ನಾ ಏನು ತೊಗೊಂಡಿನಪ್ಪ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಹಸಿ ಉಳ್ಳಾಗಡ್ಡಿ ತಪ್ಪಲ ತೊಗೊಂಡೀನಿ ರೀ. ಒಂದು ದಪ್ಪ ಸೈಜಿಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಚಿಕ್ಕ ಸೈಜ ಟೊಮಾಟೊ ತೊಗೊಂಡೀನಿ. ಸ್ವಲ್ಪ ಜೀರಿಗೆ, ಇಲ್ಲಿ ಹಸಿ ಅಲ್ಲ, ಸ್ವಲ್ಪ ಸ್ವಲ್ಪ ಹಸಿ ಅಲ್ಲ. ಇಲ್ಲಿ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿ ಮೆಣ್ಸಿನ್ಕಾಯಿ ತೊಗೊಳೋದ್ರಿ. ಹಸಿ ಮೆಣಸಿನ್ಕಾಯಿ ಮತ್ತು ಇದೇನು ಹಸಿ ಶುಂಠಿ ಅದಲ್ಲ ರೀ, ಅಂದ್ರೆ ಹಸಿ ಅಲ್ಲ, ಅದು ನಾನು ಇವಾಗ ಹರ್ಕೊಂಬರ್ತೀನಲ್ರಿ. ಇವಾಗ ಬ್ಯಾಳಿಗಳೆಲ್ಲ ಈ ಬ್ಯಾಳಿ ಎಲ್ಲ ಅರಿತೀನಲ್ಲ, ಇದ್ರೊಳಗೆ ಹಾಕಿ ಅರಿತೀನಿ ರೀ ನಾನು. ಹಸಿ ಮೆಣಸಿನ್ಕಾಯಿ ಮತ್ತು ಹಸಿ ಅಲ್ಲ ಎರಡು ಅಷ್ಟೇ ರೀ, ಮತ್ತೇನಿಲ್ಲ. ಇವೆರಡು ಯಾಕೆ ಅರಿಯೋದಪ್ಪ ಅಂದ್ರೆ ಹಸಿ ಮೆಣಸಿನ್ಕಾಯಿ ಇದ್ರೊಳಗೆ ಹಾಕಿ ನಾವು ಹರ್ಕೊಂಡು ಇಡ್ಲಿ ಮಾಡ್ಕೊಂಡೇವಪ್ಪ ಅಂದ್ರೆ ಸೂಪರ್ ಆಗ್ತದೆ ರೀ. ಹಾಗಾಗಿ ಖಾರನೂ ಎಲ್ಲ ಕಡೆ ಹೊಂದ್ಕೋತದ ಅಂತೇಳಿ ಹಸಿ ಅಲ್ಲ, ಹಸಿ ಮೆಣಸಿನ್ಕಾಯಿ, ಹಸಿ ಅಲ್ಲ ಇದ್ರೊಳಗೆ ಹಾಕ್ಕೊಂಡು ನಾ ರುಬ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ನಾ ಎಲ್ಲ ಬ್ಯಾಳಿಗಳನ್ನು ಈ ಥರ ಹರ್ಕೊಂಡು ತೊಗೊಂಡು ಬಂದೀನಿ ನೋಡಿರಿ. ಸ್ವಲ್ಪ ತರಿ ತರಿ ಇರಲಿ, ಪೂರ್ತಿ ನೈಸನು ಬ್ಯಾಡ್ರಿ, ಪೂರ್ತಿ ತರಿ ತರಿನೂ ಬ್ಯಾಡ್ರಿ. ಈ ಥರ ಮೀಡಿಯಮ್ನಾಗ ಹರ್ಕೊಂಡು ಬಂದೀನಿ ನೋಡಿರಿ. ಇವಾಗ ಇದಕ್ಕೆ ನಾವು ಈರುಳ್ಳಿ ಅದೆಲ್ಲ ಕಟ್ ಮಾಡ್ಕೊಂಡಿದ್ದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಬರೋಮ್ರಿ. ಗ್ಯಾಸ್ ಹಚ್ಕೊಂಡು ಈ ಥರದ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಲ್ಕತ್ತೀನಿ. ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕ್ರಿ ಇದಕ್ಕೆ ಎಣ್ಣೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇವಾಗ ಇದು ಒಂದು ಸ್ವಲ್ಪ ಎಣ್ಣೆ ಕಾಯನ ಇದಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಳಂಬ್ರಿ. ಇದು ಎಣ್ಣೆ ಕಾಯ್ದೈತಿ, ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಕತ್ತೀನಿ ನೋಡ್ರಿ. ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಸಾಸ್ವೆ ಸಾಸ್ವೆ ಜೀರಿಗೆ ಸ್ವಲ್ಪ ತಟಪಟ ಸಿಡ್ಯಾನ ಈರುಳ್ಳಿ ಹಾಕ್ಕೊಳಂಬ್ರಿ. ಚಟಪಟ ಅಂತ ಸಿಡ್ಲಿಕ್ಕತ್ತವ್ರಿ. ಇವಾಗ ಈರುಳ್ಳಿ ಹಾಕೋತೀನಿ.
ಮತ್ತು ಹಸಿ ಉಳ್ಳಾಗಡ್ಡಿ ತೊಗೊಂಡಿದ್ದೀನಲ್ರಿ ತಪ್ಪಲ, ಅದು ಕೂಡ ಹಾಕೋಕತ್ತೀನಿ ರೀ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇವಾಗ ಟೊಮೊಟೊ. ಇದು ನೋಡ್ರಿ ಇಷ್ಟ ಆಗೈತಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ನೋಡ್ಕೊಳಕ್ಕೆ ಹಾಕ್ಕೊಳ್ಳೋದ್ರಿ ಉಪ್ಪು. ಒಂದು ಸ್ವಲ್ಪ ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ಆಯ್ತು ರೀ, ಇದು ಸಾಕು. ಇವಾಗ ಇದು ಇಷ್ಟು ತಿರುಗಿಸಿ ನಾನು ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಇದು ಒಂದು ಸ್ವಲ್ಪ ತಣ್ಣಗಾಗನ ನಾವೇನು ಹರ್ಕೊಂಡು ಬಂದೀವಲ್ರಿ ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಇದು ಒಂದು ಸ್ವಲ್ಪ ತಣ್ಣಗಲ್ರಿ. ನೋಡ್ರಿ ಇಲ್ಲಿ ಇದಕ್ಕೆ ಇದು ಆರೈತಿ. ನಾನು ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ. ಇದಿಷ್ಟನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದ್ರೊಳಗೆ ಉಪ್ಪು ನೋಡಿಕೊಂಡು ಹಾಕೋಬೇಕ್ರಿ. ಇವಾಗ ನಾವೆಲ್ಲ ಅದೇನು ಒಗ್ಗರಣೆ ಹಾಕ್ಕೊಂಡಿದ್ದೇವಲ್ಲ ರೀ, ಈರುಳ್ಳಿ ಐತಲ್ಲ ಅದೆಲ್ಲ ಇದ್ರೊಳಗಡೆ ಹಾಕ್ಕೊಂಡು ಉಪ್ಪು ಅದೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಈ ಥರ ನಾವು ಕಲಸ್ಕೋಬೇಕ್ರಿ. ಈ ಥರ ಮಸಾಲ ಇಡ್ಲಿ ನಾವು ಮಾಡ್ಕೊಂಡೇವಪ್ಪ ಅಂದ್ರೆ ಸೂಪರ್ ಆಗ್ತಾವೆ ರೀ. ಮಕ್ಕಳನ್ನ ಇಷ್ಟಪಡ್ತಿರ್ತಾರೆ, ದೊಡ್ಡವ್ರನ್ನೂ ಇಷ್ಟಪಡ್ತಿರ್ತಾರೆ. ಇದಕ್ಕೇನು ಚಟ್ನಿ ಬೇಕತ್ತೇನಿಲ್ಲ ರೀ, ಯಾಕಂದ್ರೆ ಪ್ರತಿಯೊಂದು ಮಸಾಲೆನೂ ನಾವು ಎಲ್ಲ ಇದ್ರೊಳಗೆ ಹಾಕ್ಕೊಂಡಿವಿ. ಈರುಳ್ಳಿ, ಖಾರ, ಪ್ರತಿಯೊಂದನ್ನು ಎಲ್ಲನೂ ಮಸಾಲೆ, ಜೀರಿಗೆ ಎಲ್ಲನೂ ನಾವು ಪಾಣೆ ಕೊಟ್ಟು ಒಗ್ಗರಣೆ ಮಾಡ್ಕೊಂಡು ಹಾಕ್ಕೊಂಡಿವಲ್ಲ, ಅದರಿಂದ ಇದಕ್ಕೆ ಚಟ್ನಿ ಬೇಕಂತೇಳಿ ಅವಶ್ಯಕತೆನೇ ಇಲ್ಲರಿ. ನೋಡಿರಿ ಈ ಥರ ನಾ ಇಲ್ಲಿ ಮಿಕ್ಸ್ ಮಾಡ್ಕೊಂಡೀನಿ. ಸೂಪರ್ ಆಗ್ತಾವ್ರಿ ಇದು. ನಾನು ಗ್ಯಾಸ್ ಹಚ್ಕೊಂಡು ಈ ಥರ ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡೇನಿ ರೀ. ಸ್ವಲ್ಪ ನೀರು ನೀರು ಹಾಕಿಟ್ಟಿನಿ ಒಳಗಡೆ ಹೆಸರು ಬರಲಿ ಅಂತೇಳಿ. ಇವಾಗ ಇದು ಮುಚ್ಚಿ ಸ್ವಲ್ಪ ನೀರು ಕುದೀತ ಕುದಿಯೋ ತನಕ ನಾವು ಇಡ್ಲಿ ಪಾತ್ರೆಯಾಗ ನಾವು ಮಾಡಿಟ್ಟಿರೋಂಥ ನೋಡಿರಿ ಈ ಥರ ನಾ ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಈ ಥರ ಇಡ್ಲಿ ಪಾತ್ರೆಗಳು ಪ್ಲೇಟ್ ತೊಗೊಂಡೀನಿ. ಈ ಪ್ಲೇಟಿಗೆ ನಾನು ಎಣ್ಣೆ ಹಚ್ಚಿ ಇಟ್ಟೀನಿ ರೀ. ಸ್ವಲ್ಪ ಸ್ವಲ್ಪನೇ ಹಾಕೊಳಂಬ್ರಿ ಇದಕ್ಕೆ. ಇವಿಷ್ಟಕ್ಕೂ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ ನಾವು ಅಷ್ಟು ಪ್ಲೇಟಿಗೆ ಹಾಕ್ಕೊಂಡೀನಿ, ಇಷ್ಟು ಪ್ಲೇಟಿಗೆ ಹಾಕ್ಕೊಂಡೀನಿ. ಇದು ಇವಾಗ ಇಡ್ಲಿ ಪಾತ್ರೆಗೆ ಇಡ್ತೀನಿ ರೀ. ನೋಡಿ ಯಾವ ಥರ ಉಬ್ಬಿ ಬಂದಿದೆ ಅಂತ ನೋಡಿ, ನೋಡ್ತಾ ಇರ್ಬೋದು. ಸೂಪರಾಗಿ ಉಬ್ಬಿ ಬಂದಿದೆ ಪ್ರತಿಯೊಂದನ್ನು ನೋಡ್ಬೋದು. ಒಂದು ಸ್ವಲ್ಪ ಚಾಕು ತೊಗೊಂಡು ಕಡ್ಡಿ ಅಥವಾ ಒಂದು ಈ ಥರದ ಒಂದು ಚಾಕು ತೊಗೊಂಡು ಚುಚ್ಚಿ ನೋಡುವ. ಇನ್ನೊಂದು ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ ಇನ್ನೊಂದು ಚೂರು ಆದರೂ ಕೂಡ ಯಾವ ಥರ ಉಬ್ಬಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ಮಾತ್ರ, ಘಮ ಮಾತ್ರ ಸೂಪರಾಗಿ ಬರ್ತಾ ಇದೆ. ಇದು ಇನ್ನೊಂದು ಚೂರ ಮುಚ್ಚಿ ಇಡೋಣ.
ಇವಾಗ ಇದು ಆಯ್ತು ರೀ, ನಾನು ತೆಗಿತೀನಿ ಇವು. ಇವೆಲ್ಲ ಈಗ ಕುದ್ದವ್ರಿ, ಇವು ತೆಗಿಯಮ್ರಿ. ಇವಾಗ ಸ್ವಲ್ಪ ಇದು ಎತ್ತಿಟ್ಟು ಆರದ ಬಳಿಕ ತಕ್ಕೋಬೇಕ್ರಿ. ಇವು ಬಿಸಿ ಇರ್ಲಕ್ಕಾಗೆ ತಕ್ಕೊಂಡ್ರೆ ಸರಿಯಾಗಿ ಬರಂಗಿಲ್ಲ, ಹಾಗಾಗಿ ಸ್ವಲ್ಪ ಆರದ್ಮ್ಯಾಗ ತಕ್ಕೊಳಮ್ರಿ. ಇವಾಗ ಕಡ್ಯಾಕ ಎತ್ತಿಡ್ತೀನಿ ರೀ ನಾ. ನೋಡಿರಿ, ಎತ್ತಿಟ್ಟಿನಿ. ಒಂದು ಸ್ವಲ್ಪ ಆರ್ಲ್ರಿ ಇದು, ಆರದ ಮ್ಯಾಗ ಎತ್ತಿಟ್ಕೊಳಮ್ರಿ. ಈ ಥರ ಆಗ್ಯಾವ ನೋಡಿರಿ. ಸ್ವಲ್ಪ ಆರದ ನಂತರ ಒಂದು ಚಮಚ ತೊಗೊಂಡು ಸ್ಪೂನ್ ತೊಗೊಂಡು ತೆಗಿಮ್ರಿ ಇವಕ್ಕೆ. ಇನ್ನು ಬಿಸಿ ಭಾಳ ಅದಾವ್ರಿ ಇವು. ಸ್ವಲ್ಪ ಇವು ತಣ್ಣಗಾಗ್ಯಾವ್ರಿ. ಇವು ಮೆಲ್ಲ ಕಸ ತಕ್ಕೋಬೇಕಾಗ್ತಾವ್ರಿ, ಯಾಕಂದ್ರೆ ಬ್ಯಾಳಿ ಕಾಳುಗಳು ಇರ್ತಾವಲ್ರಿ, ಹಾಗಾಗಿ ಸ್ವಲ್ಪ ಅಟ್ಕೊಂಡಿರ್ತಾವೆ, ನೋಡಿಕೊಂಡು ತಕ್ಕೋಬೇಕ್ರಿ. ನೋಡಿರಿ, ಈ ಥರ ಸ್ವಲ್ಪ ತಣ್ಣಗಾಗನ ತೆಗಿಬೇಕಾಗ್ತರಿ ಇದು. ತಿಲ್ಲಕ್ಕೆ ಮಾತ್ರ ಭಾರಿ ಸೂಪರ್ ಆಗ್ತಾವ್ರಿ, ಟೇಸ್ಟ್ನು ಹಾಗೆ ಆಗ್ತಾವೆ ಇವು. ಎಲ್ಲ ಥರ ಬ್ಯಾಳಿ ಕಾಳುಗಳು ನೆನೆ ಹಾಕಿ ಮಾಡಿರೋಂಥ ಮಸಾಲೆ ಇಡ್ಲಿ ರೀ, ಸೂಪರಾಗಿ ಬಂದಾವ ನೋಡ್ರಿ. ಗಮ್ ಅನ್ನಕತ್ತಾವ ನೋಡ್ರಿ. ಇದಕ್ಕೆ ಯಾವುದೇ ರೀತಿ ಚಟ್ನಿ ಬ್ಯಾಡ್ರಿ, ಏನೂ ಬೇಡ, ಟೊಮೊಟೊ ಸಾಸು ಕೂಡ ಬೇಡ, ಟೊಮೊಟೊ ಚಟ್ನಿ ಕೂಡ ಬೇಡ. ಸ್ವಲ್ಪ ನಾವು ತಣ್ಣಗಾಗಿ ತೊಗೊಂಡೇವಂದ್ರೆ ಈಸಿಯಾಗಿ ಬರ್ತದೆ ರೀ. ಇನ್ನು ಸ್ವಲ್ಪ ಬಿಸಿ ಅದಾವು ಆದರೂ ನೋಡಿರಿ, ಈ ಥರ ಬಂದವು, ಸಖತ್ತಾಗಿ ಬಂದವು ರೀ, ಸೂಪರ್ ಆಗ್ಯಾವ ರೀ. ಎಲ್ಲ ಥರ ಬ್ಯಾಳಿ ಹಾಕಿ ಮಾಡಿದ್ರದಿಂದ ಟೇಸ್ಟ್ ಕೂಡ ತುಂಬಾ ಸೂಪರಾಗಿರ್ತದೆ. ಚಟ್ನಿ ಅಂತೂ ಬೇಡವೇ ಬೇಡ ಇದಕ್ಕೆ, ಹಾಗೇನೆ ನಾವು ತಿನ್ಬೋದು ರೀ ಇದು. ಮಕ್ಳ ಕೈಯಾಗ ಅಂಕಾರ ಸುಮ್ಮನೆ ಹಿಂಗೆ ಹಿಂಗೆ ಒಂದೊಂದು ಕೊಟ್ರೆ ಸಾಕ್ರಿ, ಕಡ್ಕೊಂಡು ಕಡ್ಕೊಂಡು ತಿಂತಾರೆ ಮನ್ಯಾಗ ತಿರ್ಗಾಡ್ಕೋತ. ವಯಸ್ಸಾದವ್ರಿಗೂ ತುಂಬ ಇಷ್ಟ ಆಗ್ತದೆ, ಎಲ್ಲರಿಗೂ ರೀ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ನೀವು ಈ ಥರ ಒಮ್ಮೆ ಮನ್ಯಾಗ ಮಾಡಿ ನೋಡಿರಿ ಹೆಂಗೆ ಆಗ್ತಾವಂತ, ಸೂಪರ್ ಆಗ್ತಾವೆ ನೋಡಿರಿ. ಪ್ರತಿಯೊಂದೂ ಟೇಸ್ಟ್ ಆಗ್ತದೆ ರೀ. ನೀವು ಬೇಕಿದ್ರೆ ಕಾಯಿ ಚಟ್ನಿ ಅದು ಮಾಡ್ಕೋಬೋದು. ಇಲ್ಲಿ ನಮಗೆ ಯಾವ ಚಟ್ನಿನೂ ಬ್ಯಾಡ್ರಿ, ನಾವು ಹಿಂಗೇನೆ ನೋಡಿರಿ. ನಾನು ಇಷ್ಟು ಇಡ್ಲಿ ಪ್ಲೇಟ್ದನು ತೊಗೊಂಡೀನಿ. ನಾ ಇನ್ನೊಂದು ಸ್ವಲ್ಪ ಇಲ್ಲಿ ಇಟ್ಟಿನಿ ರೀ ನಾನು ಹಿಟ್ಟ, ಯಾಕಂದ್ರೆ ನನ್ನ ಮಕ್ಕಳು ಸಾಯಂಕಾಲ ಬರ್ತಾರಂತೇಳಿ ಅವ್ರಿಗೆ ಬಿಸಿದು ಮಾಡಿಕೊಡ್ಬೇಕಂತೇಳಿ ನಾ ಇನ್ನೂ ಸ್ವಲ್ಪ ಇಟ್ಟಿನಿ ಇಲ್ಲಿ. ಅವ್ರು ಬಂದ ಮ್ಯಾಗ ಮಾಡ್ತೀನಿ ರೀ ಅದು. ಇವಾಗ ನಮಗೆ ಮಧ್ಯಾಹ್ನ ಊಟಕ್ಕಂತೇಳಿ ಒಂದಿಷ್ಟು ಮಾಡ್ಕೊಂಡೀವಿ. ಸೂಪರಾಗಿ ಬರ್ತಾವ್ರಿ. ಎಲ್ಲ ಥರ ಬ್ಯಾಳಿ ಹಾಕಿ ಮಾಡಿದ್ರದಿಂದ ಮತ್ತು ಆರೋಗ್ಯವಾಗಿಯೂ ಇರ್ತದ್ರಿ ಇದು. ಯಾಕಂದ್ರೆ ಬ್ಯಾಳಿ ಕಾಳುಗಳು ಇರ್ತಾವಲ್ರಿ, ಹಾಗಾಗಿ ಎಣ್ಣೆನೂ ಏನು ಜಾಸ್ತಿ ಹತ್ತಂಗಿಲ್ಲ. ಎರಡೇ ಎರಡು ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಂಡ್ರೆ ಸಾಕ್ರಿ ಇದಕ್ಕೆ. ಸೂಪರಾಗಿ ಬರ್ತಾವ್ರಿ, ಸ್ಮೂತ್ನು ಅದಾವು, ಮೆತ್ತಗದಾವು, ಚಂದ ಆಗ್ಯಾವ್ರಿ ಇವು. ನೀವು ಈ ಥರ ಮಾಡಿ ನೋಡಿರಿ. ನಿಮಗಿಲ್ಲಿ ನಾನೊಂದು ಬಿಚ್ಚಿನೂ ತೋರಿಸ್ತೀನಿ, ನೋಡ್ಬೋದು ನೀವು. ಕರೆಕ್ಟ್ ಒಳಗಡೆ ಎಲ್ಲನೂ ಬೆಂದದ ನೋಡ್ರಿ ಇಲ್ಲಿ, ತುಂಬಾ ಚೆನ್ನಾಗಿ ಆಗ್ಯಾವ್ರಿ ಇವು. ನೀವು ಈ ರೀತಿ ಮಾಡಿ ನೋಡಿರಿ, ಸೂಪರಾಗಿರ್ತದೆ, ಟೇಸ್ಟಿ ಕೂಡ ಇರ್ತಾವೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಈ ಮಸಾಲೆ ಇಡ್ಲಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.